ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಶಾಂತಿ. ದಿನಾಂಕ 28-1-2024 ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 28-11-97. ಬೇಹದ್ದಿನ ಸೇವೆಯ ಸಾಧನ ಆತ್ಮಿಕ ವ್ಯಕ್ತಿತ್ವದ ಮೂಲಕ ದೃಷ್ಟಿಯಿಂದ ಪರಿವರ್ತನೆ ಮಾಡಿ. ಇಂದು ಬಾಪ್ದಾದರವರು ತಮ್ಮ ಅನೇಕ ಕಲ್ಪದ ಮಿಲನ ಮಾಡುವಂತಹ ಮುದ್ದು ಅಗಲಿ ಸಿಕ್ಕಿರುವ ಮಕ್ಕಳಿಂದ ಪುನಃ ಮಿಲನ ಮಾಡಲು ಬಂದಿದ್ದಾರೆ. ಅವ್ಯಕ್ತ ಮಿಲನವಂತೂ ಸದಾ ಮಾಡುತ್ತಿರುತ್ತೀರಾ, ಆದರೆ ಅವ್ಯಕ್ತದಿಂದ ವ್ಯಕ್ತ ರೂಪದಲ್ಲಿ ಮಿಲನ ಮಾಡಲು ಎಲ್ಲ ಮಕ್ಕಳು ಭಾರತ ಅಥವಾ ವಿದೇಶದಿಂದ ಪುನಃ ತಮ್ಮ ಮನೆ ತಲುಪಿದ್ದಾರೆ. ಬಾಪ್ದಾದರವರು ನೋಡ್ತಿದ್ದಾರೆ, ನಾಲ್ಕಾರು ಕಡೆ ಮಕ್ಕಳು ತಮ್ಮ ತಮ್ಮ ಸ್ಥಾನದಲ್ಲಿಯೂ ಮಿಲನ ಮಾಡ್ತಿದ್ದಾರೆ. ಈ ಮಿಲನ ಆತ್ಮಿಕ ಅಲೌಕಿಕ ಮಿಲನವಾಗಿದೆ. ಈ ಮಿಲನದಲ್ಲಿ ಬಾಪ್ದಾದರವರು ಮತ್ತು ಮಕ್ಕಳು ಸ್ನೇಹದ ಸಾಕಾರ ಸ್ವರೂಪವಾಗಿದ್ದಾರೆ. ಇಂದು ಬಾಪ್ದಾದರವರು ತಮ್ಮ ಮಕ್ಕಳ ಆತ್ಮಿಕ ವ್ಯಕ್ತಿತ್ವವನ್ನು ನೋಡ್ತಿದ್ದಾರೆ. ಪ್ರತಿಯೊಂದು ಮಗುವಿನ ಆತ್ಮಿಕ ವ್ಯಕ್ತಿತ್ವ ಎಷ್ಟು ಶ್ರೇಷ್ಠವಾಗಿದೆ. ಇಂತಹ ಆತ್ಮಿಕ ವ್ಯಕ್ತಿತ್ವ ಇಡೀ ಕಲ್ಪದಲ್ಲಿ ಮತ್ಯಾರದ್ದೂ ಇಲ್ಲ. ಏಕೆಂದರೆ ನಿಮ್ಮೆಲ್ಲರ ವ್ಯಕ್ತಿತ್ವವನ್ನು ಮಾಡುವವರು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ತಾವು ತಮ್ಮ ಆತ್ಮಿಕ ವ್ಯಕ್ತಿತ್ವವನ್ನು ತಿಳಿದುಕೊಂಡಿದ್ದೀರಲ್ಲವೇ? ಎಲ್ಲದಕ್ಕಿಂತ ದೊಡ್ಡ ವ್ಯಕ್ತಿತ್ವ ಸ್ವಪ್ನ ಅಥವಾ ಸಂಕಲ್ಪದಲ್ಲಿಯೂ ಸಂಪೂರ್ಣ ಪವಿತ್ರತೆಯ ವ್ಯಕ್ತಿತ್ವ ನಂಬರ್ ವಾರ್ ಇದೆ. ಆದರೂ ಸಹ ವಿಶ್ವದ ಸರ್ವ ಆತ್ಮರಿಗಿಂತಲೂ ಶ್ರೇಷ್ಠವಾಗಿದೆ. ಬಾಪ್ದಾದರವರು ಪ್ರತಿಯೊಬ್ಬರ ಮಸ್ತಕದಲ್ಲಿ ವ್ಯಕ್ತಿತ್ವದ ಹೊಳಪನ್ನು ನೋಡ್ತಿದ್ದಾರೆ. ಪವಿತ್ರತೆಯ ಜೊತೆ ಜೊತೆಯಲ್ಲಿ ಎಲ್ಲರ ಮುಖ ಮತ್ತು ನಡತೆಯಲ್ಲಿ ಆತ್ಮಿಕತೆಯ ವ್ಯಕ್ತಿತ್ವ ಇದೆ. ವ್ಯಕ್ತಿತ್ವವು ಏನಾಗಿದೆ? ಯಾರು ಖಜಾನೆಗಳಿಂದ ಸಂಪನ್ನರಾಗಿರ್ತಾರೆ ಅವರದ್ದು ಸಹ ವ್ಯಕ್ತಿತ್ವವಿರ್ತದೆ. ಆದರೆ ಎಷ್ಟೇ ದೊಡ್ಡ ದೊಡ್ಡ ಸಂಪನ್ನ ಆತ್ಮರಿರಲಿ, ನಿಮ್ಮ ಮುಂದೆ ಆ ಸಂಪನ್ನ ಆತ್ಮರು ಸಹ ಏನೂ ಇಲ್ಲ.
ಏಕೆಂದರೆ ಅವರೂ ಸಹ ಸುಖ ಶಾಂತಿಯ ಖಜಾನೆಯಿಂದ ಖಾಲಿ ಇದ್ದಾರೆ. ಅವರ ಹತ್ತಿರ ಏನು ಸಂಪತ್ತಿದೆ ಅದರ ಮುಂದೆ ಶತಕೋಟಿ 100 ಶತಕೋಟಿಯವರೂ ಸಹ ತಂದೆಯಿಂದ ಸುಖ ಶಾಂತಿಯನ್ನು ಬೇಡುವವರಾಗಿದ್ದಾರೆ. ಮತ್ತು ನೀವು ಸದಾ ಅವಿನಾಶಿ ಖಜಾನೆಗಳಿಂದ ಸಂಪನ್ನರಾಗಿದ್ದೀರಿ. ಆ ಖಜಾನೆ ಇಂದು ಇದೆ, ನಾಳೆ ಇರುವುದಿಲ್ಲ. ಆದರೆ ನಿಮ್ಮ ಖಜಾನೆ ಯಾರೂ ಲೂಟಿ ಮಾಡಲು ಸಾಧ್ಯವಿಲ್ಲ. ಯಾವುದೇ ಆತ್ಮ ಖಜಾನೆಯನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಅಖೂಟಾಗಿದೆ, ಅಖಂಡವಾಗಿದೆ. ಇಂತಹ ವ್ಯಕ್ತಿತ್ವವುಳ್ಳವರು ನೀವು ಮಕ್ಕಳಾಗಿದ್ದೀರಿ. ಎಲ್ಲಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠ ವ್ಯಕ್ತಿತ್ವವುಳ್ಳವರಾದರೂ ಸಹ ಆತ್ಮರ ಮೂಲಕ, ವಿನಾಶಿ ಧನ ಮೂಲಕ, ವಿನಾಶಿ ಉದ್ಯೋಗದ ಮೂಲಕ ವ್ಯಕ್ತಿತ್ವವಾಗ್ತದೆ ಅಥವಾ ಹೇಳಲಾಗ್ತದೆ. ಆದರೆ ನಿಮ್ಮನ್ನು ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮ ಶ್ರೇಷ್ಠ ವ್ಯಕ್ತಿತ್ವವುಳ್ಳವರನ್ನಾಗಿ ಮಾಡಿದ್ದಾರೆ. ಹಾಗಾದರೆ ತಮ್ಮ ಶ್ರೇಷ್ಠ ವ್ಯಕ್ತಿತ್ವದ ಆತ್ಮಿಕ ನಶೆ ಇರುತ್ತದೆಯೇ? ಇರುತ್ತದೆ ಎಂದರೆ ಕೈ ಎತ್ತಿರಿ. ಬಾಪ್ದಾದರವರಿಗೆ ಇಷ್ಟು ಶ್ರೇಷ್ಠ ವ್ಯಕ್ತಿತ್ವದ ಮಕ್ಕಳನ್ನು ನೋಡಿ ಎಷ್ಟು ಖುಷಿಯಾಗ್ತದೆ, ನಿಮಗೂ ಆಗುತ್ತದೆಯೇ? ಬಾಪ್ದಾದರವರು ಮಕ್ಕಳ ಇಂತಹ ಶ್ರೇಷ್ಠತೆಯನ್ನು ನೋಡಿ ಯಾವ ಗೀತೆಯನ್ನು ಹಾಡ್ತಾರೆ ಗೊತ್ತಿದೆಯೇ? ನೀವು ಹಾಡುತ್ತೀರಿ, ತಂದೆಯೂ ಹಾಡ್ತಾರೆ. ತಂದೆಯ ಗೀತೆ ಕೇಳಿಸುತ್ತದೆಯೇ ಅಥವಾ ಟೇಪ್ನ ಗೀತೆ ಕೇಳಿಸುತ್ತದೆಯೇ? ಬಾಪ್ದಾದರವರ ಟೇಪ್ ಭಿನ್ನವಾಗಿರ್ತದೆಯಲ್ಲವೇ? ಆಟೋಮೆಟಿಕ್ ಆಗಿದೆ. ನಡೆಸುವ ಪರಿಶ್ರಮ ಪಡಬೇಕಾಗಿಲ್ಲ ಮತ್ತು ಹೃದಯದ ಹಾಡು ಹೃದಯದವರೇ ಕೇಳಲು ಸಾಧ್ಯ. ಕೇವಲ ಕಿವಿ ಇರುವವರಲ್ಲ, ಹೃದಯದವರು. ಎಲ್ಲರೂ ಹೃದಯದವರಾಗಿದ್ದೀರಲ್ಲವೇ? ದಿಲ್ವಾಡ ಮಂದಿರದಲ್ಲಿ ನಿಮ್ಮ ಚಿತ್ರವಿದೆಯಲ್ಲವೇ? ಎಲ್ಲರೂ ತಮ್ಮ ಚಿತ್ರವನ್ನು ನೋಡಿದ್ದೀರಾ? ಬಾಪ್ದಾದರವರು ಸದಾ ಮಕ್ಕಳ ಚಿತ್ರ ಮತ್ತು ಚರಿತ್ರೆಯನ್ನು ನೋಡುತ್ತಿರುತ್ತಾರೆ. ಇಂದು ವ್ಯಕ್ತಿತ್ವವನ್ನು ನೋಡುತ್ತಿದ್ದರು. ಸದಾ ಈ ವ್ಯಕ್ತಿತ್ವ ಸ್ಮೃತಿಯಲ್ಲಿ ಇಮರ್ಜ್ ಆಗಿರಿ. ಇದೆಯೇ? ಇಲ್ಲ, ಇದೇ ಕಾಣಿಸಬೇಕು. ಅನುಭವದಲ್ಲಿ ಬನ್ನಿ. ಸದಾ ಇಂತಹ ವ್ಯಕ್ತಿತ್ವದಲ್ಲಿರುವವರ ಲಕ್ಷಣಗಳು ಏನಾಗಿರ್ತದೆ, ಯಾವ ಲಕ್ಷಣಗಳಿಂದ ತಿಳಿಯುತ್ತದೆ ಇವರು ತಮ್ಮ ವ್ಯಕ್ತಿತ್ವದಲ್ಲಿದ್ದಾರೆ. ಒಂದು ವೇಳೆ ಈ ಆತ್ಮಿಕ ವ್ಯಕ್ತಿತ್ವ ಇಮರ್ಜ್ ರೂಪದಲ್ಲಿರ್ತದೆ ಎಂದರೆ ಅವರ ನಯನಗಳು, ಅವರ ಮುಖ, ನಡತೆ, ಸಂಕಲ್ಪ ಮತ್ತು ಸಂಬಂಧ ಎಲ್ಲವೂ ಪ್ರಸನ್ನತೆಯದ್ದಾಗಿರ್ತದೆ. ಸದಾ ಪ್ರಸನ್ನ ಚಿತ್ತ, ಪ್ರಶ್ನಚಿತ್ತರಲ್ಲ, ಪ್ರಸನ್ನ ಚಿತ್ತರು. ಒಂದು ವೇಳೆ ಪ್ರಶ್ನಚಿತ್ತರಾಗಿದ್ದರೆ ನಡತೆಯೂ ಸಹ ವ್ಯಕ್ತಿತ್ವದಾಗಿರುವುದಿಲ್ಲ, ಮುಖದಲ್ಲಿಯೂ ಪ್ರಸನ್ನತೆಯ ಹೊಳಪಿರುವುದಿಲ್ಲ. ಏನೇ ಆಗಲಿ ವ್ಯಕ್ತಿತ್ವದವರ ಪ್ರಸನ್ನತೆ ಎಂದೂ ಮುಚ್ಚುವುದಕ್ಕೆ ಸಾಧ್ಯವಿಲ್ಲ, ಮರ್ಜಾಗುವುದಕ್ಕೆ ಸಾಧ್ಯವಿಲ್ಲ. ಪ್ರಸನ್ನ ಚಿತ್ತ ಆತ್ಮ ಯಾರು ಎಂಥದೇ ಆತ್ಮ ಚಿಂತೆಯಲ್ಲಿರಲಿ, ಅಶಾಂತರಾಗಿರಲಿ, ಅವರನ್ನೂ ತಮ್ಮ ಪ್ರಸನ್ನತೆಯ ದೃಷ್ಟಿಯಿಂದ ಪ್ರಸನ್ನರನ್ನಾಗಿ ಮಾಡುವರು. ತಂದೆಯದ್ದು ಏನು ಗಾಯನವಿದೆ? ದೃಷ್ಟಿಯಿಂದ ಪರಿವರ್ತನೆ ಮಾಡುವರು. ಅದು ಕೇವಲ ತಂದೆಯದ್ದಲ್ಲ, ನಿಮ್ಮದೂ ಗಾಯನವಾಗಿದೆ. ಮತ್ತು ಈಗ ಸಮಯ ಪ್ರಮಾಣ ಎಷ್ಟು ಸಮಯ ಸಮೀಪ ಬರುತ್ತಿದೆ. ದೃಷ್ಟಿಯಿಂದ ಪರಿವರ್ತನೆ ಮಾಡುವ ಸೇವೆ ಮಾಡುವ ಸಮಯ ಬರುವುದು. 7 ದಿನದ ಕೋರ್ಸಿನವರ ಇರುವುದಿಲ್ಲ. ಒಂದು ದೃಷ್ಟಿಯಿಂದ ಪ್ರಸನ್ನ ಚಿತ್ತರಾಗುವರು. ಹೃದಯದ ಆಸೆ ನಿಮ್ಮ ಮೂಲಕ ಪೂರ್ಣವಾಗುವುದು. ಎಲ್ಲರೂ ಏನು ತಿಳಿದುಕೊಳ್ತೀರಿ? ಆದಿ ಸೇವೆಯ ರತ್ನವೇನೆಂದು ತಿಳಿದುಕೊಳ್ತೀರಿ. ಇಂತಹ ಸೇವೆಯನ್ನು ಮಾಡಲು ಸಾಧ್ಯವಿಲ್ಲ. ಈಗ ನೋಡಿರಿ, ನೀವು 40 ವರ್ಷ ಸೇವೆಯನ್ನು ಮಾಡಿದ್ದೀರಿ ಅಥವಾ ಹೆಚ್ಚು ಮಾಡಿದ್ದೀರಿ. ಕೆಲವರದ್ದು ಒಂದೆರಡು ಕಡಿಮೆ ಆಗಿರಬಹುದು, ಕೆಲವರದ್ದು ಹೆಚ್ಚಾಗಿರಬಹುದು. ಈಗ ನೀವು ತಮ್ಮ ಜೊತೆಗಾರರಿಗೆ ಈ ಸೇವೆಯನ್ನು ಕಲಿಸಿದ್ದೀರಿ ಮತ್ತು ನಿಮಿತ್ತರನ್ನಾಗಿ ಮಾಡಿದ್ದೀರಿ. ಈಗ ನೀವು ಏನು ಮಾಡುವಿರಿ? ಆ ಸೇವೆಯಂತೂ ಅವರು ಮಾಡುತ್ತಿದ್ದಾರೆ. ನೀವು ಆದಿ ರತ್ನವಾಗಿದ್ದೀರಿ. ಭಿನ್ನ ಮತ್ತು ಪ್ರಿಯ ಸೇವೆಯನ್ನು ಮಾಡುವರಲ್ಲವೇ? ಈಗ ಉತ್ಸವವನ್ನು ಆಚರಿಸುತ್ತೀರಿ. ಎಷ್ಟು ದೃಷ್ಟಿಯಿಂದ ಪರಿವರ್ತನೆ ಮಾಡಿದ್ದೇವೆಂದು. 9 ಲಕ್ಷರಲ್ಲಿ ಎಷ್ಟು ಮಾಡಿದ್ದೀರಿ? ಮುಂದೆ 33 ಕೋಟಿ ಇದ್ದಾರೆ. 9 ಲಕ್ಷ ಅದರ ಮುಂದೆ ಏನೂ ಇಲ್ಲ. ಬೀಜವಂತೂ ಇಲ್ಲಿಯೇ ಹಾಕಬೇಕಲ್ಲವೇ? ಆದಿ ಸೇವೆಯ ರತ್ನ ಮತ್ತೇನು ಕಮಾಲ್ ಮಾಡುತ್ತಾರೆಂದು ನೋಡೋಣ. ಸೇವಾ ಕೇಂದ್ರಗಳನ್ನು ತೆರೆದಿದ್ದೀರಿ, ಒಳ್ಳೊಳ್ಳೆಯ ಪ್ರೋಗ್ರಾಂ ಮಾಡಿದ್ದೀರಿ, ಈ ಕಮಾಲಂತೂ ಮಾಡಿದ್ದೀರಿ. ಇದಕ್ಕಾಗಿ ಪದುಮ ಗುಣ ಶುಭಾಶಯಗಳು. 2 ಪ್ರಕಾರದ ಮಕ್ಕಳಿದ್ದಾರೆ. ಮೊದಲನೆಯವರು ಸ್ಥಾಪನೆಗೆ ನಿಮಿತ್ತ ಮಕ್ಕಳು ಮತ್ತು ನೀವೆಲ್ಲರೂ ವಿಶೇಷ ಸೇವೆಯ ಆದಿ ಮಕ್ಕಳು. ಇವರು ಮೂಲ ಸ್ಥಾಪನೆಯವರು ಮತ್ತು ನೀವೆಲ್ಲರೂ ಮೊಟ್ಟ ಮೊದಲನೇ ಕಾಂಡವಾಗಿದ್ದೀರಿ. ಕಾಂಡ ಬಲಶಾಲಿಯಾಗಿರುತ್ತದೆಯಲ್ಲವೇ? ಕಾಂಡದ ಮೇಲೆಯೇ ಎಲ್ಲವೂ ಆಧಾರವಾಗಿದೆ. ಕಾಂಡದಿಂದಲೇ ಎಲ್ಲ ಶಾಖೆಗಳು ಬರ್ತವೆ. ಮೂಲ ಫೌಂಡೇಶನ್ನವರು ಸೂಕ್ಷ್ಮದಲ್ಲಿ ಶಕ್ತಿಯನ್ನು ಕೊಡ್ತಾರೆ. ಆದರೆ ಪ್ರಾಕ್ಟಿಕಲ್ನಲ್ಲಿ ಏನಿರ್ತದೆ ಮತ್ತು ಅದೇ ಕಾಣಿಸ್ತದೆ, ಅದು ಕಾಂಡವಾಗಿದೆ. ಅಂದಾಗ ದಾದಿಯವರು ಗುಪ್ತವಾದರು, ಸಕಾಶನ್ನು ಕೊಡುವವರು ಮತ್ತು ಪ್ರಾಕ್ಟಿಕಲ್ನಲ್ಲಿ ಸ್ಟೇಜ್ ಮೇಲೆ ಬರುವವರು ನೀವು ನಿಮಿತ್ತರಾಗಿದ್ದೀರಿ. ಸಮ್ಮಾನ ಸಮಾರೋಹದಲ್ಲಿ ಬಂದಿರುವ ಎಲ್ಲ ಹಿರಿಯ ಸಹೋದರಿಯರಿಂದ ಬಾಪ್ತಾದರವರು ಕೈ ಎತ್ತಿಸಿದರು. ಒಂದಕ್ಕಾಗಿ ಬಾಪ್ತಾದರವರು ಕಾರ್ಯವನ್ನು ಕೊಡುತ್ತಿದ್ದಾರೆ. ಸಮಾರಂಭವನ್ನಂತೂ ಚೆನ್ನಾಗಿ ಆಚರಿಸಿದ್ದೀರಲ್ಲವೇ? ಬಾಪ್ತಾದರವರು ಎಲ್ಲವನ್ನೂ ನೋಡಿದರು, ಶೃಂಗರಿಸಿರುವ ಮೂರ್ತಿಯನ್ನು ನೋಡಿದರು. ಆ ಸಮಯ ನಿಮಗೂ ಸಹ ಇದೇ ಆತ್ಮೀಯತೆಯ ಅನುಭವವಾಗುತ್ತಿತ್ತು. ನಾವು ಚೈತನ್ಯ ಮೂರ್ತಿಗಳಾಗಿದ್ದೇವೆ ಇದೇ ಅನಿಸುತ್ತಿತ್ತು. ಶೃಂಗರಿಸಿರುವ ಮೂರ್ತಿಗಳು ಮಂದಿರಗಳಿಂದ ಶಾಂತಿವನದಲ್ಲಿ ಬಂದು ತಲುಪಿವೆ. ಬಾಪ್ತಾದರವರು ಈಗ ತೀವ್ರವಾದ ಸೇವೆಯನ್ನು ಆರಂಭ ಮಾಡಿರಿ ಎಂದು ಮಕ್ಕಳಿಂದ ಬಯಸುತ್ತಾರೆ. ಏನೆಲ್ಲ ಆಯಿತು ಅದು ಬಹಳ ಒಳ್ಳೆಯದೇ ಆಯಿತು. ಈಗ ಸಮಯ ಪ್ರಮಾಣ ಅನ್ಯರಿಗೆ ಹೆಚ್ಚು ವಾಣಿಯ ಅವಕಾಶವನ್ನು ಕೊಡಿ. ಈಗ ಅನ್ಯರನ್ನು ಮೈಕ್ ಮಾಡಿರಿ, ನೀವು ಮೈಟಾಗಿ ಸಕಾಶನ್ನು ಕೊಡಿ.
ನಿಮ್ಮ ಸಕಾಶ ಮತ್ತು ಅವರ ವಾಣಿ ಇವು ಡಬಲ್ ಕಾರ್ಯವನ್ನು ಮಾಡುವುದು. ಆಗಲೇ 9 ಲಕ್ಷ ಸಹಜವಾಗಿ ಆಗುವರು. ಈಗ ನೀವೆಲ್ಲರೂ ಭಲೆ ಕಾರ್ಯಕ್ರಮದಲ್ಲಿ ಕುಳಿತಿದ್ದೀರಿ ಅಥವಾ ಇನ್ನೂ ಮಹಾರಥಿಗಳಿದ್ದರೆ ಮಹಾರಥಿಗಳದ್ದು ಈಗ ಸೇವೆಯಾಗಿದೆ. ಸರ್ವರಿಗೆ ಸಕಾಶನ್ನು ಕೊಡುವುದು, ಬೇಹದ್ದಿನ ಸೇವೆಯ ಮೈದಾನದಲ್ಲಿ ಬರುವುದು. ಯಾವಾಗ ತಂದೆ ಅವ್ಯಕ್ತವತನ ಒಂದು ಸ್ಥಾನದಲ್ಲಿ ಕುಳಿತು ನಾಲ್ಕಾರು ಕಡೆಯ ವಿಶ್ವದ ಮಕ್ಕಳ ಸೇವೆಯನ್ನು ಮಾಡಬಹುದು, ಮಾಡುತ್ತಿದ್ದಾರೆ ಅಂದಾಗ ನೀವು ಒಂದು ಸ್ಥಾನದಲ್ಲಿ ಕುಳಿತು ತಂದೆಯ ಸಮಾನ ಬೇಹದ್ದಿನ ಸೇವೆ ಮಾಡಲು ಸಾಧ್ಯವಿಲ್ಲವೇ? ಆದಿರತ್ನ ಅರ್ಥಾತ್ ಫಾಲೋ ಫಾದರ್, ಬೇಹದ್ದಿನಲ್ಲಿ ಸಕಾಶವನ್ನು ಕೊಡಿ. ಕೆಲ ಮಕ್ಕಳು ತಮ್ಮೊಂದಿಗೆ ಕೇಳಿಕೊಳ್ತಾರೆ ಮತ್ತು ಪರಸ್ಪರವೂ ಕೇಳ್ತಾರೆ, ಬೇಹದ್ದಿನ ವೈರಾಗ್ಯ ಹೇಗೆ ಬರುವುದು? ಕಾಣಿಸುವುದಿಲ್ಲ. ಆದರೆ ಬೇಹದ್ದಿನ ಸೇವೆಯಲ್ಲಿ ತಮ್ಮನ್ನು ಬ್ಯುಸಿ ಇಟ್ಟುಕೊಳ್ಳಿ. ಬೇಹದ್ದಿನ ವೈರಾಗ್ಯ ಸ್ವತಃ ಬರುವುದು. ಏಕೆಂದರೆ ಇದು ಸಕಾಶ ಕೊಡುವಂತಹ ಸೇವೆಯನ್ನು ನಿರಂತರ ಮಾಡಬಹುದು. ಇದರಲ್ಲಿ ಆರೋಗ್ಯದ ಮಾತು, ಸಮಯದ ಮಾತು ಇದು ಸಹಜವಾಗ್ತದೆ. ದಿನ ರಾತ್ರಿ ಈ ಬೇಹದ್ದಿನ ಸೇವೆಯಲ್ಲಿ ತೊಡಗಬಹುದು. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದ್ದೀರಿ, ರಾತ್ರಿಯಲ್ಲಿಯೂ ಸಹ ಹೇಗೆ ಕಣ್ಣು ತೆರೆದರು ಮತ್ತು ಬೇಹದ್ದಿನ ಸಕಾಶ ಕೊಡುವ ಸೇವೆ ನಡೆಯುತ್ತಿತ್ತು. ಈ ಬೇಹದ್ದಿನ ಸೇವೆ ಇಷ್ಟು ಬ್ಯುಸಿಯಾಗಿ ಮಾಡ್ತದೆ. ಇದರಿಂದ ಬೇಹದ್ದಿನ ವೈರಾಗ್ಯ ಸ್ವತಃವಾಗಿ ಹೃದಯದಿಂದ ಬರುವುದು, ಪ್ರೋಗ್ರಾಂನಿಂದ ಅಲ್ಲ. ಇದನ್ನು ಮಾಡುವೆವು, ಇದನ್ನು ಮಾಡುವೆವು. ಏಕೆಂದರೆ ಯಾವಾಗ ಬೇಹದ್ದಿನ ಸಕಾಶ ಕೊಡುತ್ತೀರೆಂದರೆ ಹತ್ತಿರವಿರುವವರು ಸ್ವತಃವಾಗಿ ಸಕಾಶವನ್ನು ತೆಗೆದುಕೊಳ್ಳುವರು. ಈ ಬೇಹದ್ದಿನ ಸಕಾಶನ್ನು ಕೊಡುವುದರಿಂದ ವಾಯುಮಂಡಲ ಸ್ವತಃವಾಗಿ ಆಗುವುದು. ಇಷ್ಟೊಂದು ಸೆಂಟರ್ನ ಜವಾಬ್ದಾರಿ ಇದೆ ಅಥವಾ ಝೋನ್ನ ಜವಾಬ್ದಾರಿ ಇದೆ ಎಂದು ಯೋಚಿಸಬೇಡಿ. ನೀವೆಲ್ಲರೂ ರಾಜ್ಯದ ರಾಜರಾಗಬೇಕೇ ಅಥವಾ ವಿಶ್ವದ ರಾಜರಾಗಬೇಕೆ? ಏನಾಗಬೇಕು? ವಿಶ್ವದ ರಾಜರಾಗಬೇಕಲ್ಲವೇ? ಆದಿರತ್ನರಾಗಿದ್ದರೆ ವಿಶ್ವಕ್ಕೆ ಸಕಾಶ ಕೊಡುವಂಥವರಾಗಿ. ಒಂದು ವೇಳೆ 20 ಸೆಂಟರ್, 30 ಸೆಂಟರ್ ಅಥವಾ 250 ಕೇಂದ್ರಗಳು ಅಥವಾ ಝೋನ್ ಇದು ಬುದ್ಧಿಯಲ್ಲಿದ್ದರೆ ಇದು ಸಹ ಕಾಂಡದ ಕಾರ್ಯವಲ್ಲ. ಇದಂತೂ ರೆಂಬೆ ಕೊಂಬೆಗಳು ಮಾಡ್ತವೆ. ನೀವಂತೂ ಕಾಂಡವಾಗಿದ್ದೀರಿ. ಕಾಂಡದಿಂದ ಎಲ್ಲರಿಗೆ ಸಕಾಶ ತಲುಪ್ತದೆ. ನೀವೆಲ್ಲರೂ ಇದನ್ನೇ ಯೋಚಿಸುತ್ತೀರಿ, ಬೇಹದ್ದಿನ ವೈರಾಗ್ಯ ಬರಬೇಕು, ಇದಂತೂ ಬಹಳ ಒಳ್ಳೆಯದು, ಈಗಲೇ ವಿನಾಶವಾಗಿ ಬಿಡಲಿ. ಆದರೆ 9 ಲಕ್ಷವೇ ತಯಾರಿ ಮಾಡಿಲ್ಲವೆಂದರೆ, ಸತ್ಯಯುಗದ ಆದಿಯಲ್ಲಿ ಬರುವವರ ಸಂಖ್ಯೆ ತಯಾರಿ ಆಗಿಲ್ಲವೆಂದರೆ ವಿನಾಶವಾದರೆ ಯಾರು ಬರುವರು? 2-3 ಸಾವಿರ ಆತ್ಮರ ಮೇಲೆ ರಾಜ್ಯ ಮಾಡುವಿರೇನು? 4-5 ಲಕ್ಷ ಆತ್ಮರ ಮೇಲೆ ರಾಜ್ಯ ಮಾಡುವಿರೇನು? ಇದಕ್ಕಾಗಿ ಈಗ ಬೇಹದ್ದಿನ ಸೇವೆಯ ಪಾರ್ಟ್ ಆರಂಭ ಮಾಡಿರಿ. ಪಾಂಡವರು ಏನು ತಿಳಿದುಕೊಳ್ತೀರಿ? ಬೇಹದ್ದಿನ ಸೇವೆಯನ್ನು ಮಾಡುವಿರಲ್ಲವೇ? ಪಾಂಡವರು ತಯಾರಾಗಿದ್ದೀರಾ? ಈಗ ಈ ಹದ್ದಿನ ಮಾತುಗಳು ಬೇಹದ್ದಿನಲ್ಲಿ ಹೋಗೋದರಿಂದ ತಾನಾಗಿಯೇ ಬಿಟ್ಟು ಹೋಗ್ತದೆ. ಬಿಡಿಸಿಕೊಳ್ಳುವುದರಿಂದ ಬಿಡುವುದಿಲ್ಲ. ಬೇಹದ್ದಿನ ಸಕಾಶದಿಂದ ಪರಿವರ್ತನೆಯಾಗುವುದು ತೀವ್ರ ಸೇವೆಯ ಪರಿಣಾಮವಾಗಿದೆ.
ಬಾಪ್ತಾದರವರು ತಿಳಿದುಕೊಂಡಿದ್ದಾರೆ, ನಾಜೂಕು ಪರಿಸ್ಥಿತಿಗಳಲ್ಲಿ ನಿಮಿತ್ತರಾಗಿರುವ ಆತ್ಮರು ಸೇವೆಯ ಪ್ರತ್ಯಕ್ಷ ಪ್ರಮಾಣ ಕೊಟ್ಟಿದ್ದಾರೆ. ಆದರೆ ನಿಮ್ಮೆಲ್ಲರ ಫೌಂಡೇಶನ್ ಅಥವಾ ಸೆಕೆಂಡಿನ ಪರಿವರ್ತನೆಯ ಮೂಲ ಅನುಭವ ಇದೇ ಆಗಿದೆ. ಬ್ರಹ್ಮ ತಂದೆಯನ್ನು ನೋಡಿದಿರಿ ಮತ್ತು ಬ್ರಾಹ್ಮಣರಾದಿರಿ. ಸೇವೆಯ ವರದಾನ ಸಿಕ್ಕಿತು ಮತ್ತು ಸೇವೆಯಲ್ಲಿ ತೊಡಗಿದ್ದೀರಿ. ಬಾಪ್ತಾದರವರು ಎಲ್ಲರ ಅನುಭವವನ್ನು ಕೇಳಿದರು, ಒಳ್ಳೆಯ ಅನುಭವ ಕೇಳಿದರು. ಹೇಗೆ ನಿಮ್ಮ ಅನುಭವವಿದೆ? ಬ್ರಹ್ಮ ತಂದೆಯನ್ನು ನೋಡಿದರು ಮತ್ತು ಯೋಚಿಸುವ ಅವಶ್ಯಕತೆಯೇ ಇಲ್ಲ. ಸಹನೆ ಮಾಡುತ್ತಿದ್ದರೂ ಸಹನೆ ಮಾಡುತ್ತಿರುವ ಅನುಭವವಾಗಿಲ್ಲ, ದೊಡ್ಡ ಮಾತೆನಿಸಲಿಲ್ಲ. ಈ ರೀತಿ ಈಗ ಪ್ರತಿ ಶ್ರೇಷ್ಠ ಬ್ರಾಹ್ಮಣ ಆತ್ಮರನ್ನು ನೋಡಿ ಮತ್ತು ಬ್ರಾಹ್ಮಣರಲ್ಲಿ ಬ್ರಹ್ಮ ತಂದೆಯನ್ನು ನೋಡಿ. ಇದು ಸೇವೆಯ ತೀವ್ರ ಸಾಧನವಾಗಿದೆ. ಬ್ರಹ್ಮ ತಂದೆ ನಿಮಗೆ ಕೋರ್ಸ್ ಮಾಡಿಸಿದರೇನು? ಕೋರ್ಸ್ ಅಂತೂ ನಂತರ ಮಾಡಿದ್ದೀರಿ, ಆದರೆ ನೋಡಿದರು ಮತ್ತು ಆಗಿಬಿಟ್ಟಿತು. ಹೇಗೆ ಬ್ರಹ್ಮ ತಂದೆಯಲ್ಲಿ ತಂದೆಯು ಸಮಾವೇಶವಾಗಿದ್ದರೂ ಅದಕ್ಕಾಗಿ ಪರಿಶ್ರಮವೆನಿಸಲಿಲ್ಲ. ಹಾಗೆಯೇ ನೀವೆಲ್ಲರೂ ಬಾಪ್ತಾದರವರನ್ನು ತಮ್ಮಲ್ಲಿ ಅಳವಡಿಸಿಕೊಳ್ತಾ ದೃಷ್ಟಿಯಿಂದ ಪರಿವರ್ತನೆ ಮಾಡಿರಿ. ನಿಮ್ಮೆಲ್ಲರ ಏನು ಅನುಭವವಿದೆ, ಅನುಭವಿಯಾಗಿದ್ದೀರಿ. ನೋಡಿದರು ಮತ್ತು ಪ್ರಭಾವಿತರಾದರು. ಹೇಗೆ ಈಗ ಯೋಚಿಸುತ್ತೀರಿ, ತರಬೇತಿಯನ್ನು ತೆಗೆದುಕೊಳ್ತೀರಿ, ನಂತರ ಟ್ರಯಲ್ನಲ್ಲಿ ಬರ್ತೀರಿ, ನಂತರ ಕೆಲವರು ಹೋಗಿಬಿಡ್ತಾರೆ, ಕೆಲವರು ಇರ್ತಾರೆ. ಇಷ್ಟೊಂದು ಪರಿಶ್ರಮವನ್ನು ನೀವು ತೆಗೆದುಕೊಂಡಿದ್ದೀರಾ? ತರಬೇತಿಯನ್ನು ತೆಗೆದುಕೊಂಡಿದ್ದೀರಾ? ಟ್ರಯಲ್ನಲ್ಲಿ ಇದ್ದಿರೇನು? ಕೇವಲ ಬಂದಿರಿ ಮತ್ತು ಮುಳುಗಿ ಹೋದಿರಿ. ಇಂತಹ ಸೇವೆಯನ್ನು ಯಾವಾಗ ಒಬ್ಬ ಬ್ರಹ್ಮ ತಂದೆ ಮಾಡಿದರು ಅಂದಾಗ ನೀವು ಇಷ್ಟೊಂದು ಬ್ರಾಹ್ಮಣಾತ್ಮರು ಮಾಡಲು ಸಾಧ್ಯವಿಲ್ಲವೇ? ತಮ್ಮ ವ್ಯಕ್ತಿತ್ವವನ್ನು ತಮ್ಮದಾಗಿಸಿಕೊಳ್ಳಿರಿ. ಬ್ರಹ್ಮ ತಂದೆಯ ವ್ಯಕ್ತಿತ್ವ ಇತ್ತಲ್ಲವೇ? ಭಲೆ ಮುಖದ ಅಥವಾ ಒಳಗಣ ವ್ಯಕ್ತಿತ್ವವಿರಬಹುದು, ಆದರೆ ವ್ಯಕ್ತಿತ್ವವಿತ್ತು, ಆಗಲೇ ಆಕರ್ಷಿತರಾದಿರಲ್ಲವೇ? ಅಂದಾಗ ಫಾಲೋ ಫಾದರ್ ಮಾಡಿರಿ. ಯಾವಾಗ ತಂದೆ ನಿಮ್ಮನ್ನು ಆದಿಯಲ್ಲಿ ನಿಮಿತ್ತ ಮಾಡಿದ್ದಾರೆ, ಯಾರು ಆದಿಯಲ್ಲಿದ್ದೀರಿ, ಸೇವೆಗೆ ನಿಮಿತ್ತರು ಅಥವಾ ಸ್ಥಾಪನೆಯ ಫೌಂಡೇಶನ್, ಅವರು ಅಂತ್ಯದವರೆಗೂ ಸೇವೆಯಲ್ಲಿ ಇರಲೇಬೇಕು. ಆರೋಗ್ಯದ ಕಾರಣ ಶರೀರದಿಂದ ಸುತ್ತುವುದಕ್ಕೆ ಆಗುವುದಿಲ್ಲ, ಆದರೆ ಮನಸ್ಸಿನಿಂದ ಸುತ್ತಬಹುದಲ್ಲವೇ? ಅದರಲ್ಲಿ ಖರ್ಚು ಸಹ ಇಲ್ಲ, ವೀಸಾ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ, ಓಡಾಟದ ಅವಶ್ಯಕತೆಯೂ ಇಲ್ಲ, ಮಲಗಿಕೊಂಡೇ ಸುತ್ತಬಹುದು. ಏನು ತಿಳಿದುಕೊಳ್ತೀರಿ? ಈಗ ಇಂತಹ ಯಾವುದಾದರೂ ಪ್ಲಾನ್ ಮಾಡಿರಿ, ಹೊಸ ಪಾಠವನ್ನು ಆರಂಭಿಸಿ. ಈಗ ಒಂದು ಕಾರ್ಯಕ್ರಮ ಆಚರಿಸಿದ್ದೀರಲ್ಲವೇ? ಏನು ಸೇವೆಯನ್ನು ಮಾಡಿದಿರಿ, ಅದರ ಪ್ರತ್ಯಕ್ಷ ಫಲ ಸಿಕ್ಕಿಬಿಟ್ಟಿತು. ಈಗ ಹೊಸ ಸೇವೆಯನ್ನು ಮಾಡಿರಿ, ಒಳ್ಳೆಯದು.
ಬಾಪ್ದಾದರವರು ಕೇವಲ ಮುಂದಿರುವವರಿಗೆ ಹೇಳುತ್ತಿಲ್ಲ, ಎಲ್ಲ ಮಕ್ಕಳಿಗೆ ಹೇಳುತ್ತಿದ್ದಾರೆ. ವಿದೇಶದಲ್ಲಿಯೂ ಯಾರೆಲ್ಲ ಕೇಳುತ್ತಿದ್ದೀರಿ ಅವರಿಗೆ ಹೇಳ್ತಿದ್ದಾರೆ. ಎಲ್ಲಿಯೇ ಕೇಳುತ್ತಿದ್ದೀರಿ, ಭಲೆ ಶಾಂತಿವನದಲ್ಲಿ ಕೇಳ್ತಿದ್ದೀರಿ, ಭಲೆ ಮೇಲೆ ಪಾಂಡವ ಭವನದಲ್ಲಿ, ಭಲೆ ವಿದೇಶದಲ್ಲಿ, ಎಲ್ಲಿಯೇ ಇರಿ, ಅಲ್ಲಿ ಬಾಪ್ದಾದರವರು ಎಲ್ಲರಿಗೂ ಹೇಳ್ತಿದ್ದಾರೆ. ಈಗ ಬೇಹದ್ದಿನ ಸೇವಾಧಾರಿಯಾಗಿ ಸಮಯವನ್ನು ಬೇಹದ್ದಿನ ಸೇವೆಯಲ್ಲಿ ತೊಡಗಿಸಿರಿ. ಬೇಹದ್ದಿನ ಸೇವೆಯಲ್ಲಿ ಸಮಯವನ್ನು ತೊಡಗಿಸುವುದರಿಂದ ಸಮಸ್ಯೆಗಳು ಸಹಜವಾಗಿ ಓಡಿ ಹೋಗುವವು. ಏಕೆಂದರೆ ಭಲೆ ಅಜ್ಞಾನಿ ಆತ್ಮರೇ ಇರಲಿ, ಭಲೆ ಬ್ರಾಹ್ಮಣ ಆತ್ಮರಿರಲಿ, ಆದರೆ ಒಂದು ವೇಳೆ ಸಮಸ್ಯೆಯಲ್ಲಿ ಸಮಯ ಹಿಡಿಸುವುದೆಂದರೆ ಅಥವಾ ಬೇರೆಯವರ ಸಮಯವನ್ನು ತೆಗೆದುಕೊಳ್ಳುತ್ತೀರೆಂದರೆ ಅವರು ಬಲಹೀನ ಆತ್ಮರು, ತಮ್ಮ ಶಕ್ತಿ ಇಲ್ಲವೆಂದು ಸಿದ್ಧವಾಗ್ತದೆ. ಯಾರಿಗೆ ಶಕ್ತಿ ಇಲ್ಲ, ಕಾಲು ಅಲುಗಾಡುತ್ತದೆ ಮತ್ತು ನೀವು ಅವರಿಗೆ ಓಡುವುದಕ್ಕೆ ಹೇಳಿದರೆ ಓಡುವರೇ ಅಥವಾ ಬೀಳುವರೇ? ಸಮಸ್ಯೆಗೆ ವಶ ಆದ ಆತ್ಮರು ಬ್ರಾಹ್ಮಣರು ಇದ್ದಾರೆ, ಆದರೆ ಬಲಹೀನವಾಗಿದ್ದಾರೆ, ಶಕ್ತಿ ಇಲ್ಲ. ಅವರು ಎಲ್ಲಿಂದ ಶಕ್ತಿಯನ್ನು ಪಡೆಯುವರು? ತಂದೆಯಿಂದ ಡೈರೆಕ್ಟ್ ಶಕ್ತಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಏಕೆಂದರೆ ಬಲಹೀನ ಆತ್ಮರಾಗಿದ್ದಾರೆ. ಏನು ಮಾಡುವರು? ಬಲಹೀನ ಆತ್ಮರಿಗೆ ಬೇರೆಯವರ ರಕ್ತವನ್ನು ಕೊಟ್ಟು ಶಕ್ತಿಯನ್ನು ತುಂಬುತ್ತಾರೆ. ಯಾವುದಾದರೂ ಶಕ್ತಿಶಾಲಿಯ ಇಂಜೆಕ್ಷನ್ ಕೊಟ್ಟು ಶಕ್ತಿಯನ್ನು ತುಂಬುತ್ತಾರೆ. ಅಂದಾಗ ನಿಮ್ಮೆಲ್ಲರಲ್ಲಿ ಶಕ್ತಿ ಇದೆ, ಅದಕ್ಕೆ ಶಕ್ತಿಯ ಸಹಯೋಗ ಕೊಡಿ, ಗುಣದ ಸಹಯೋಗ ಕೊಡಿ. ಅವರಲ್ಲಿಲ್ಲ, ನೀವು ಕೊಡಿ. ಮೊದಲು ಹೇಳಿದರಲ್ಲವೇ ದಾತ ಆಗಿ. ಅವರು ಅಸಮರ್ಥರಾಗಿದ್ದಾರೆ, ಅವರಿಗೆ ಸಮರ್ಥತೆಯನ್ನು ಕೊಡಿ. ಗುಣ ಮತ್ತು ಶಕ್ತಿಯ ಸಹಯೋಗವನ್ನು ಕೊಡುವುದರಿಂದ ನಿಮಗೆ ಆಶೀರ್ವಾದ ಸಿಗುವುದು. ಮತ್ತು ಆಶೀರ್ವಾದ ಲಿಫ್ಟ್ಗಿಂತಲೂ ತೀವ್ರ ರಾಕೆಟ್ ಆಗಿದೆ. ನಿಮಗೆ ಪುರುಷಾರ್ಥಕ್ಕೆ ಸಮಯ ಕೊಡಬೇಕಾಗಿಲ್ಲ. ಆಶೀರ್ವಾದದ ರಾಕೆಟ್ನಿಂದ ಹಾರುತ್ತಿರುವಿರಿ. ಪುರುಷಾರ್ಥದ ಪರಿಶ್ರಮ ಬದಲಾಗಿ ಸಂಗಮದ ಪ್ರಾಲಬ್ಧದ ಅನುಭವ ಮಾಡುವಿರಿ. ಆಶೀರ್ವಾದವನ್ನು ತೆಗೆದುಕೊಳ್ಳುವುದು, ಅದನ್ನು ಕಲಿಯಿರಿ ಮತ್ತು ಕಲಿಸಿರಿ. ತಮ್ಮ ಸ್ವಾಭಾವಿಕ ಗಮನ ಮತ್ತು ಆಶೀರ್ವಾದ ಇರಲಿ. ಗಮನ ಸಹ ಚಿಂತೆ ಮಿಕ್ಸ್ ಆಗಬಾರದು. ಅಟೆನ್ಷನ್ನಲ್ಲಿ ಟೆನ್ಷನ್ ಇರಬಾರದು. ಸ್ವಾಭಾವಿಕವಾಗಿರಲಿ. ಜ್ಞಾನದ ದರ್ಪಣ ಸದಾ ಮುಂದೆಯೇ ಇದೆ. ಅದರಲ್ಲಿ ಸ್ವತಃ ಸಹಜವಾಗಿ ತಮ್ಮ ಚಿತ್ರ ಕಾಣಿಸುತ್ತಲೇ ಇರ್ತದೆ. ಇದಕ್ಕಾಗಿಯೇ ವ್ಯಕ್ತಿತ್ವದ ಲಕ್ಷಣ ಪ್ರಸನ್ನ ಚಿತ್ತವಾಗಿದೆ ಎಂದು ಹೇಳಲಾಗ್ತದೆ. ಇದು ಏಕೆ, ಏನು, ಹೇಗೆ, ಇದು ಕೇಕೆಯ ಭಾಷೆ ಸಮಾಪ್ತಿಯಾಗ್ತದೆ. ಆಶೀರ್ವಾದವನ್ನು ತೆಗೆದುಕೊಳ್ಳುವುದು ಮತ್ತು ಕೊಡುವುದು ಕಲಿಯಿರಿ. ಪ್ರಸನ್ನರಾಗಿರುವುದು ಮತ್ತು ಪ್ರಸನ್ನರನ್ನಾಗಿ ಮಾಡುವುದು ಇದಾಗಿದೆ. ಆಶೀರ್ವಾದ ಕೊಡುವುದು ಮತ್ತು ಆಶೀರ್ವಾದ ತೆಗೆದುಕೊಳ್ಳುವುದು. ಹೇಗೇ ಇರಲಿ, ನಿಮ್ಮ ಹೃದಯದಿಂದ ಪ್ರತಿ ಆತ್ಮನಿಗೆ ಪ್ರತಿ ಸಮಯ ಆಶೀರ್ವಾದಗಳು ಬರುತ್ತಿರಲಿ. ಇವರದ್ದು ಕಲ್ಯಾಣವಾಗಲಿ, ಇವರ ಬುದ್ಧಿಯು ಶಾಂತವಾಗಲಿ, ಇವರು ಹೀಗೆ, ಇವರು ಹಾಗೆ, ಈ ರೀತಿಯಲ್ಲ, ಎಲ್ಲವೂ ಒಳ್ಳೆಯದು. ಇದು ಆಗಬಹುದೇ?
ಆಶೀರ್ವಾದ ಕೊಡುವುದು ಬರುತ್ತದೆಯೇ? ತೆಗೆದುಕೊಳ್ಳುವುದಂತೂ ಬರ್ತದೆ, ಕೊಡುವುದು ಬರುತ್ತದೆಯೇ? ಕೊಡುವುದಿಲ್ಲವೆಂದರೆ ತೆಗೆದುಕೊಳ್ತೀರಿ ಹೇಗೆ? ಕೊಡಿ ಮತ್ತು ತೆಗೆದುಕೊಳ್ಳಿ. ನಾನು ಮಾಡ್ತೇನೆ, ಇದನ್ನು ಮಾಡಬೇಡಿ. ಬ್ರಹ್ಮ ತಂದೆಯದ್ದು ಸಹ ಸ್ಲೋಗನ್ ಆಗಿತ್ತು. ತಂದೆ ಪದೇ ಪದೇ ನೆನಪು ತರಿಸುತ್ತಿದ್ದರು, ಯಾವ ಕರ್ಮ ನಾನು ಮಾಡ್ತೇನೆ, ನನ್ನನ್ನು ನೋಡಿ ಅನ್ಯರು ಮಾಡ್ತಾರೆ. ಯಾವಾಗ ಬೇರೆಯವರು ಮಾಡುವರು ಆಗ ನಾನು ಮಾಡುವೆನು, ಇದು ಸ್ಲೋಗನ್ ಅಲ್ಲ. ನಾನೇನು ಮಾಡ್ತೇನೆ, ನನ್ನನ್ನು ನೋಡಿ ಅನ್ಯರು ಮಾಡ್ತಾರೆ. ಇಲ್ಲವೆಂದರೆ ಸ್ಲೋಗನ್ ಬದಲಾಯಿಸಿ. ಮತ್ತು ಜಗದಂಬ ತಾಯಿಯ ವಿಶೇಷ ಸ್ಲೋಗನ್ ಆಗಿತ್ತು, ಭಗವಂತ ನಡೆಸುವವನು ನಡೆಸುತ್ತಿದ್ದಾರೆ, ಅವರು ನಡೆಸುತ್ತಿದ್ದಾರೆ, ನಾವು ನಿಮಿತ್ತರಾಗಿ ನಡೆಯುತ್ತಿದ್ದೇವೆ. ಹಾಗಾದರೆ ಎರಡು ಸ್ಲೋಗನ್ ಸದಾ ನೆನಪಿಟ್ಟುಕೊಳ್ಳಿ, ಇಮರ್ಜ್ ಮಾಡಿಕೊಳ್ಳಿ. ಇದೇ ಕೇಳಿದ್ದೇವೆ, ನೆನಪಂತೂ ಇರ್ತದೆ ಅಲ್ಲ, ಕರ್ಮದಲ್ಲಿ ಕಾಣಿಸಬೇಕು ಅಂದಾಗ ಏನು ಮಾಡ್ತೀರಿ? ಆಶೀರ್ವಾದ ತೆಗೆದುಕೊಳ್ಳುತ್ತೀರಿ, ಆಶೀರ್ವಾದ ಕೊಡ್ತೀರಿ, ಅಥವಾ ನಿಂದನೆ ಮಾಡ್ತೀರಿ, ಫೀಲ್ ಮಾಡ್ತೀರಿ, ಇವರು ಹೀಗೆ ಇವರು ಹಾಗೆ. ಇಲ್ಲ, ಅವರಿಗೆ ಆಶೀರ್ವಾದ ಕೊಡಿ. ಬಲಹೀನವಾಗಿದ್ದಾರೆ, ವಶೀಭೂತರಾಗಿದ್ದಾರೆ. ಭಾಷೆ ಮತ್ತು ಸಂಕಲ್ಪವನ್ನು ಬದಲಾಯಿಸಿರಿ. ಇವರು ಬದಲಾಗಲಿ, ಇದು ಸಂಕಲ್ಪ ಮಾತ್ರ ಇರಬಾರದು, ನಾನು ಬದಲಾಗಬೇಕು. ಬೇರೆ ಮಾತುಗಳಲ್ಲಿ ನಾನು ನಾನು ಬರ್ತದೆ, ಆದರೆ ಯಾವ ಮಾತಿನಲ್ಲಿ ನಾನು ಬರಬೇಕು ಅದರಲ್ಲಿ ಬೇರೆಯವರು ಮಾಡಿದರೆ ಮಾಡಲಿ ಎಂದು ಹೇಳ್ತೀರಿ. ಇದೇನು? ಒಳ್ಳೆಯ ಕಾರ್ಯವಿದ್ದರೆ ನಾನು ಎಂದು ಹೇಳ್ತೀರಿ, ಅಂತಿಂಥ ಕಾರ್ಯವಿದ್ದರೆ ಇವರು ಮಾಡಿದರು ಇವರು ಹೇಳಿದರು ಎಂದು ಹೇಳ್ತೀರಿ. ಉಲ್ಟಾಯಿತಲ್ಲವೇ? ಯಾರು ಏನೇ ಮಾಡಿದರೂ ನಾನೇನು ಮಾಡಬೇಕು, ನಾನೇನು ಯೋಚಿಸಬೇಕು, ನಾನೇನು ಹೇಳಬೇಕು, ಇದರಲ್ಲಿ ನನ್ನತನವನ್ನು ತನ್ನಿರಿ. ದೇಹಾಭಿಮಾನದ ನನ್ನತನವಲ್ಲ, ಸೇವೆಯ ನನ್ನತನ. ಈ ರೀತಿ ಶ್ರೇಷ್ಠ ಪ್ರಕಂಪನಗಳನ್ನು ಹರಡಿಸಿರಿ. ಈಗ ವಾಣಿ ಕಡಿಮೆ ಕೆಲಸ ಮಾಡ್ತದೆ. ಹೃದಯದ ಸಹಯೋಗ, ಹೃದಯದ ಪ್ರಕಂಪನಗಳು ಬಹಳ ಬೇಗ ಕೆಲಸ ಮಾಡಬಹುದು. ಒಂದು ನಿಮಿಷದಲ್ಲಿ ಎಲ್ಲರೂ ತಮ್ಮ ಶಾಂತಿಯ ಶಕ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಬಾಪ್ದಾದರವರು ಒಂದೆರಡು ನಿಮಿಷ ಸೈಲೆನ್ಸ್ನ ಡ್ರಿಲ್ ಮಾಡಿಸಿದರು. ಒಳ್ಳೆಯದು. ನಾಲ್ಕಾರು ಕಡೆಯ ಸರ್ವ ವಿಶೇಷ ಆತ್ಮರಿಗೆ, ಸದಾ ಆತ್ಮಿಕ ವ್ಯಕ್ತಿತ್ವದ ನಶೆಯಲ್ಲಿರುವಂತಹ ಆತ್ಮರಿಗೆ, ಸದಾ ಬೇಹದ್ದಿನ ಸೇವೆಯಲ್ಲಿ ಸ್ವಯಂವನ್ನು ಬ್ಯುಸಿಯಾಗಿಟ್ಟುಕೊಳ್ಳುವಂತಹ ನಿಮಿತ್ತ ವಿಶ್ವ ಕಲ್ಯಾಣಕಾರಿ ಆತ್ಮರಿಗೆ, ಸದಾ ಬ್ರಹ್ಮ ತಂದೆ ಮತ್ತು ಜಗದಂಬೆಯ ಸ್ಲೋಗನ್ ಸಾಕಾರದಲ್ಲಿ ತರುವಂತಹ ಶ್ರೇಷ್ಠಾತಿ ಶ್ರೇಷ್ಠ ದೃಷ್ಟಿಯಿಂದ ಪರಿವರ್ತನೆ ಮಾಡುವಂತಹ ಸೇವೆಯಲ್ಲಿ ಸದಾ ಇರುವಂತಹ ತಂದೆಯ ಸಮಾನ ಆತ್ಮರಿಗೆ ಬಾಪ್ದಾದರವರು ಜಗದಂಬ ತಾಯಿಯ ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ.
ವರದಾನ: ಸ್ವಾರ್ಥದಿಂದ ಭಿನ್ನ ಮತ್ತು ಸಂಬಂಧಗಳಿಂದ ಪ್ರಿಯ ಆಗಿ ಸೇವೆ ಮಾಡುವಂತಹ ಸತ್ಯ ಸೇವಾಧಾರಿ ಭವ. ಯಾವ ಸೇವೆ ಸ್ವಯಂಗೆ ಹಾಗೂ ಅನ್ಯರಿಗೆ ಅಡಚಣೆ ಮಾಡುತ್ತೆ ಅದು ಸೇವೆಯೇ ಅಲ್ಲ, ಸ್ವಾರ್ಥವಾಗಿದೆ. ಯಾವುದಾದರೂ ಒಂದು ಸ್ವಾರ್ಥಕ್ಕೆ ನಿಮಿತ್ತ ಆಗುವುದು, ಆಗ ಮೇಲೆ ಕೆಳಗೆ ಆಗುವಿರಿ. ಇಲ್ಲ ಬೇರೆಯವರ ಸ್ವಾರ್ಥ ಯಾವಾಗ ಪೂರ್ಣ ಆಗುವುದಿಲ್ಲ, ಆಗ ಸೇವೆಯಲ್ಲಿ ಅಡಚಣೆ ಉಂಟಾಗುವುದು. ಆದ್ದರಿಂದ ಸ್ವಾರ್ಥದಿಂದ ಭಿನ್ನ ಮತ್ತು ಸೇವೆಯ ಸಂಬಂಧದಲ್ಲಿ ಪ್ರಿಯ ಆಗಿ ಸೇವೆ ಮಾಡಿ, ಆಗ ಹೇಳಲಾಗುವುದು ಸತ್ಯ ಸೇವಾಧಾರಿ. ಸೇವೆ ತುಂಬ ಉಮಂಗ ಉತ್ಸಾಹದಿಂದ ಮಾಡಿ, ಆದರೆ ಸೇವೆಯ ಹೊರೆ ಸ್ಥಿತಿಯನ್ನು ಎಂದೂ ಮೇಲೆ ಕೆಳಗೆ ಮಾಡಬಾರದು. ಇದರ ಕಡೆ ಗಮನವಿಡಿ. ಸುವಾಕ್ಯ: ಶುಭ ಹಾಗೂ ಶ್ರೇಷ್ಠ ವೈಬ್ರೇಷನ್ ಮೂಲಕ ನಕಾರಾತ್ಮಕ ದೃಶ್ಯವನ್ನೂ ಸಹ ಸಕಾರಾತ್ಮಕದಲ್ಲಿ ಬದಲಾಯಿಸಿರಿ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಮಾಡಿ ಮಾಡಿಸುವವರು ತಂದೆಯಾಗಿದ್ದಾರೆ, ಮಾಡಿಸುವವರು ಎಲ್ಲವನ್ನೂ ಮಾಡಿಸುತ್ತಿದ್ದಾರೆ. ನಾನು ನಿಮಿತ್ತ ಮಾಡುವವನಾಗಿ ಮಾಡುತ್ತಿದ್ದೇನೆ. ಈ ಸ್ಮೃತಿಯಿಂದ ಕರ್ತುತನದ ಭಾನವನ್ನು ಸಮಾಪ್ತಿ ಮಾಡಿ ಭಿನ್ನರು ಮತ್ತು ಪ್ರಿಯರಾಗಿರಿ. ಎಲ್ಲ ಹೊರೆ ತಂದೆಯ ಮುಂದೆ ಸಮರ್ಪಿತ ಮಾಡಿ ತಮ್ಮ ಅನಾದಿ ಸ್ವರೂಪದ ಸ್ಮೃತಿಯಿಂದ ಅನಾದಿ ಸ್ವಭಾವ ಸಂಸ್ಕಾರವನ್ನು ಧಾರಣೆ ಮಾಡಿ ಡಬಲ್ ಲೈಟ್ ಸ್ಥಿತಿಯ ಅನುಭವ ಮಾಡಿ. ಒಳ್ಳೆಯದು. ಓಂ ಶಾಂತಿ.